ನಮಸ್ಕಾರ ರೈತ ದೇವರು. ಮೂಗಿಗಿಂತ ಮೂಗುತಿ ಭಾರ ಅನ್ನಂಗೆ ನಮ್ಮ ರೈತರು ಖರೀದಿ ಮಾಡುವ ಟ್ರ್ಯಾಕ್ಟ್ರಿಗಿಂತ ಇನ್ಸೂರೆನ್ಸ್ ಹಣ ಕಟ್ಟೋದ ದೊಡ್ಡ ಹೊರೆ ಆಗತೈತಿ. ಹಾವೇರಿ ಜಿಲ್ಲೆ ಕೃಷಿ ಪ್ರಧಾನ ಜಿಲ್ಲೆಯಾಗಿದ್ದು, ಕೂಲಿ ಕಾರ್ಮಿಕರ ಹೊರೆ ತಪ್ಪಿಸಲು ಜಿಲ್ಲೆಯ ರೈತರು ಟ್ರ್ಯಾಕ್ಟ್ರಿ ಖರೀದಿ ಮಾಡಿದ್ದು, ಅಂಕಿ ಅಂಶದ ಪ್ರಕಾರ ಹಾವೇರಿ ಜಿಲ್ಲೆ ಒಂದರಲ್ಲೇ 1 ಲಕ್ಷಕ್ಕೂ ಅಧಿಕ tractor ಮತ್ತು ಟ್ರೇಲರ್ಗಳದಾವು. ಹೀಗೆ ಖರೀದಿ ಮಾಡಿದ ಟ್ರ್ಯಾಕ್ಟರ್ಗಳು 99ರಷ್ಟು ಕೃಷಿ ಕೆಲಸಕ್ಕೆ ಉಪಯೋಗ ಮಾಡಿದರೆ, ಇನ್ನು 1 ಪರ್ಸೆಂಟೇಜ್ನಷ್ಟು ವಾಣಿಜ್ಯ ಕೆಲಸಕ್ಕೆ ಉಪಯೋಗ ಮಾಡ್ತಾರೆ. ಕೃಷಿ ಕೆಲಸಕ್ಕೆ ಉಪಯೋಗಿಸುವ ಟ್ರ್ಯಾಕ್ಟರ್ಗಳು ಹೆಚ್ಚಿನ ಸಮಯ ಜಮೀನಿನಲ್ಲೇ ಇರ್ತಾವೆ, ರಸ್ತೆಯಲ್ಲಿ ಓಡಾಡೋದು ಕಡಿಮೆ. ಅದಕ್ಕೆ ನಮಗೆ ಇನ್ಸೂರೆನ್ಸಿನ ಹಣನ ಒಂದೇ ಟೈಮ್ಗೆ ಲೈಫ್ ಟೈಮ್ ಕಟ್ಟಿಸ್ಕೊಂಡಂಗೆ ಆಗ್ಬೇಕು ಅಂತಂದು ರೈತ ಮುಖಂಡರಾದ ಮರಿಗೌಡ್ರ ಪಾಟೀಲ್ರವರು ಒತ್ತಾಯ ಮಾಡಿದ್ದು.
ಟ್ರ್ಯಾಕ್ಟರ್ಗಳು ಬೇರೆ ವಾಹನದಂಗೆ ರಸ್ತೆದಾಗನ ಕೆಲಸ ಮಾಡಲ್ಲ, ಕೃಷಿ ಜಮೀನಾಗ ಕೆಲಸ ಮಾಡ್ತಾವು. ಅದಕ್ಕೆ ಇದನ್ನು ಕೃಷಿಗೆ ಬಳಕೆ ಮಾಡ್ಕೊಳ್ಳೋದಿರೋದ್ರಿಂದ ಈಗೇನು ರೈತರು ಈಗ ಇನ್ಸೂರೆನ್ಸ್ ಏನು ಕಟ್ತಾರಲ್ಲ ಟ್ರ್ಯಾಕ್ಟರ್ಗಳಿಗೆ, ಇದು ನಮ್ಮ ರೈತರಿಗೆ ಹೊರೆ ಐತಿ. ಈ ಒಂದು ವಿಚಾರವಾಗಿ ಆ ಸರ್ಕಾರ ಕೂಡಲೇ ಆ ಪ್ರೀಮಿಯಂ ಹಣನ ಕಡಿಮೆ ಮಾಡೋಂಥ ವ್ಯವಸ್ಥೆ ಮಾಡಬೇಕು. ರೈತರಿಗೆ ಒಂದೇ ಬಾರಿನ ಇನ್ಸೂರೆನ್ಸ್ ಕಡಿಮೆ ಹಣ ತುಂಬಿಸ್ಕೊಂಡು ಅದನ್ನು ಶೀಘ್ರವೇ ಅದನ್ನು ಅನುಷ್ಠಾನಕ್ಕೆ ತರೋಂಥ ವ್ಯವಸ್ಥೆ ಮಾಡಬೇಕು. ಇದು ರೈತರಿಗೆ ಕೃಷಿ ಜಮೀನಲ್ಲಿ ಈ ಎಲ್ಲ 90% ಕೆಲಸ ಮಾಡೋದ್ರಿಂದ ರಸ್ತೆಗೆ ಬರೀ 10% ಟ್ರ್ಯಾಕ್ಟರ್ಗಳು ಹೋಗ್ತಾವೆ. ಅದಕ್ಕೆ ಸರ್ಕಾರ ಈ ಪ್ರೀಮಿಯಂ ಹಣ ಕಡಿಮೆ ಮಾಡಿ ಒನ್ ಟೈಮ್ ಅಂತೇಳಿ ರೈತರನ್ನ ಕಟ್ಟಿಸ್ಕೊಂಡು ಅನುಕೂಲ ಕಲ್ಪಿಸ್ಕೊಡ್ಬೇಕು ಅನ್ನೋಂಥದ್ದನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀವಿ.
ರೈತ ಮುಖಂಡರಾದ ಮರಿಗೌಡ್ರ ಪಾಟೀಲ್ರವರು ತಿಳಿಸಿದಂತೆ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು tractor ಖರೀದಿ ಮಾಡಲು ರೈತರಿಗೆ ಸಾವಿರಾರು ಕೋಟಿ ರೂಪಾಯಿ ರೊಕ್ಕನ ಸಬ್ಸಿಡಿ ರೂಪದಲ್ಲಿ ನೀಡ್ತೈತಿ. ಆ ಸಬ್ಸಿಡಿ ರೂಪದಲ್ಲಿ ಹೆಂಗೆ ಹಣ ನೀಡ್ತೀರಿ, ಹಂಗನ ನಮ್ಮ ರೈತರ ಟ್ರ್ಯಾಕ್ಟ್ರಿಗೆ ಇನ್ಸೂರೆನ್ಸ್ ಮಾಡಿಸೋ ಟೈಮ್ನಾಗ ಒಂದೇ ಟೈಮು ಮತ್ತು ಲೈಫ್ ಟೈಮ್ ಇನ್ಸೂರೆನ್ಸ್ ಮಾಡ್ಸೋಕೆ ಕಡಿಮೆ ಪ್ರೀಮಿಯಂ ಮೊತ್ತನ ನಿಗದಿ ಮಾಡ್ಬೇಕಂತಂದು ಕರ್ನಾಟಕ ರಾಜ್ಯ raita sanga ಹಾಗೂ ಹಸಿರು ಸೇನೆ ಹಕ್ಕೊತ್ತಾಯ ಮಾಡ್ತಾ, ಇನ್ಸೂರೆನ್ಸಿಗೆ ಸಂಬಂಧಪಟ್ಟಂಗೆ, ಟ್ರ್ಯಾಕ್ಟರ್ ಇನ್ಸೂರೆನ್ಸಿಗೆ ಸಂಬಂಧಪಟ್ಟಂಗೆ ರೈತ ಸಂಘಟನೆ ಜಿಲ್ಲೆಯಲ್ಲಿ ಕರೆ ನೀಡಿದಾಗ ಹೋರಾಟಕ್ಕೆ ತಾವೆಲ್ಲ ರೈತರು ಭಾಗವಹಿಸಬೇಕು ಅಂತಂದು ಹೇಳ್ತಾ, ರೈತ ಸಂಘದ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.